ಈ ಪತ್ರಿಕಾ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಮೊನ್ನೆ ನಡೆದಂತ ತಾರೀಕು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂತ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ಆರು ಜನ ಸದಸ್ಯರು ಕಾಂಗ್ರೆಸ್ ಬೆಂಬಲಿತವಾಗಿ ಕಾಂಗ್ರೆಸ್ ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡಾರ. ಅದಕ್ಕೆ ನಮ್ದು ಯಾವ ರೀತಿಯ ಅಭ್ಯಂತರ ಇಲ್ಲ. ಆದರೆ ಅವರು ನಿನ್ನೆ ಯಲ್ಲಪ್ಪ ಪೂಜಾರಿ ಅವರು ಮತ್ತು ಶಾರದಾಬಾಯಿ ಪತ್ತಾರ್ ಅವರು ಮತ್ತು ಎಲ್ಲರೂ ಸೇರಿ ಶರಣಪ್ಪ ಅಮರಾವತಿ, ಪೀಟರ್ ಜಕ್ಕ ಎಲ್ಲರೂ ಸೇರಿ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಾರ. ಅವರು ಸನ್ಮಾನ್ಯ ಶ್ರೀ ಮಾಜಿ ಶಾಸಕರಾದಂಥ ಬಿ ಜಿ ಪಾಟೀಲ್ ಅವರನ್ನು ನಮಗ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಹೇಳ್ಕೊಟ್ಟಾರ. ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಯಾವ ಮಾತಿನ ಮೇಲೆ ಹೇಳ್ತಾರೆ ಅದು ಅವ್ರಿಗೆ ಗೊತ್ತು. ಮತ್ತೆ ಅವರವರ ವಾರ್ಡ್ನಲ್ಲಿ ಶರಣಪ್ಪ ಅಮರಾವತಿ ವಾರ್ಡ್ನಲ್ಲಿ ಐವತ್ತರಿಂದ ಒಂದು ಕೋಟಿ ರೂಪಾಯಿ ಕೆಲಸ ಆಗ ಈಗ ಈಗ ಸದ್ಯ ನಡೆದವ ನೋಡ್ಬೋದು ತಾವು. ಎರಡು ರೋಡ್ ಡ್ರೈನೇಜು, ಮೂರು ರೋಡ್ ಆರ್ ಸಿ ಸಿ ಕನಕನಗರದಾಗ. ಆನಂತರ ಯಲ್ಲಪ್ಪ ಪೂಜಾರಿ ಅವ್ರ ವಾರ್ಡ್ನಾಗ ಹೋದ ಸರ್ತಿ ಬಂದಾಗ ಟಿಪ್ಪು ಸುಲ್ತಾನ್ ಸರ್ಕಾರ ಇದ್ದ ಎಸ್ ಎಸ್ ಸುಲ್ತಾನ್ ಸ್ಕೂಲ್ ಓಡಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಕೇಸಿ ಆರ್ ಸಿ ಸಿ ರೋಡ್ ಮಾಡಿಸಿದ್ರು. ಅದು ಯಲ್ಲಪ್ಪ ವಾರ್ಡ್, ಪೂಜಾರ ವಾರ್ಡ್. ಅದು ಆದ ನಂತರ ನಮ್ಮಲ್ಲಿ ಟ್ವೆಂಟಿ ಫೋರ್ ಇಂಟು ಬಾರ್ ಸೆವೆನ್ ಮತ್ತು ಡ್ರೈನೇಜ್ ಬಂತು. ಆ ರೋಡ್ ಎಲ್ಲ ಅಡ್ವರ್ಟ್ ಆಯ್ತು, ಏನ ಮಾಡಿ ಅಂತ ಎಲ್ಲ ಕೂಡಿ ಎಲ್ಲಪ್ಪ ಸ್ವತಃ ಬಂದು ಹೇಳಿದಾಗ, ಎಲ್ಲಪ್ಪ ಎಲ್ಲಪ್ಪ ಹಿರಿಯರು ಬಂದು ಹೇಳಿದಾಗ, ಅಲ್ಲ ಮರ ಮನೆ ಮಾಡ್ತೀವಿ ಏನ್ ಮಾಡ್ತೀರಿ ಅಂತ ಎಲ್ಲ ಮಾಡ್ಸಬೇಕು ನೀವು ಎಷ್ಟೊತ್ತು ಅಂತ ಆಯ್ತು ಅಂತ ಹೇಳಿ ಒಂದು ಕೋಟಿ ಐದು ಲಕ್ಷ ಬಂದಾಗ ಆ ರೋಡ್ ಮತ್ತೆ ಹೊಸದಾಗಿ ಆರ್ ಸಿ ಸಿ ಏನ್ ಮಾಡಿದ್ವಿ. ಇವತ್ತು ಇವತ್ತಿನ ತಾವು ನೋಡ್ಬೋದು ಅದು. ಮತ್ತೆ ಈಗ ಅವು ಎಸ್ ಸಿ ಎಸ್ ಟಿ ವಾರ್ಡ್ನಲ್ಲಿ ಬಂದಂತಾವು ಎಲ್ಲ ಕೆಲಸವನ್ನು ಮಾಡಿಕೊಟ್ಟಾರ. ಹಾಗೂ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಹಾಂತೇಶ್ ಕನ್ನೂರ್ ಅಂತ ಇಂಜಿನಿಯರ್ ಇದ್ರು. ಆ ಇಂಜಿನಿಯರ್ ಇದ್ದಾಗ ಒಂದು ಕೋಟಿ ರೂಪಾಯಿ ತಂದು ಕೇಸಿ ಏಷ್ಯಾ ಇಂಜಿನಿಯರ್ ಇದ್ದು ಅವರ ವಾರ್ಡಿನವರೆಗೂ ಒಂದು ಹಾರ್ಡ್ ಮರ್ಮ ಹಾಕಿಸಿ ಒಂದು ಬ್ರಿಡ್ಜ್ ಅನ್ನು ಮಾಡ್ಯಾರ, ದೊಡ್ಡನಗೌಡರು ಮಾಡ್ಯಾರ. ಇಷ್ಟೆಲ್ಲಾ ಗಣನೆ ತಗೊಂಡ್ಕೇಸಿ ಅವರು ಮತ್ತೆ ನಮ್ಗೆ ವಿಶ್ವಾಸ ತಗೊಂಡಿಲ್ಲ ಅಂದ್ರೆ ಇದು ಯಾವ ಮಾತು? ಈಗಿದ್ದಾಗೂ ಸಹಿತ ಮನನ ಉಂಟು ಅಂತ ಅವ್ರು ಅಂದಾರ, ಮುಂದಿನವರೆಗೆ ಅದು ಆಗ್ಬಾರ್ದು ಅಂತಂದಾರ. ನಮ್ಗ ನಾವಿಲ್ಲಿದ್ದಂತ ಎಲ್ಲ ಸದಸ್ಯರು ಗೌಡ್ರು ಯಾವತ್ತಿಗೂ ನಮ್ಮ ನಗರಸಭೆಯಲ್ಲಿ ಒಂದು ದಿವಸನೂ ಅವರು ಹಿಂಗ್ ಮಾಡಿ ಅಂತ ಕೇಳಿಲ್ಲ. ನಾವಲ್ಲಿ ಹೇಳ್ತಿದ್ವಿ, ಸರ್ ಹಿಂಗ್ ಬಂದೈತಿ, ಹಿಂಗ್ ಬಾ ಆಯ್ತಾನ, ಅದು ನಿಮ್ಮ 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 ಈ ನಿಮ್ಮ ನಿಮ್ಮ ಯಾವ ಯಾವ ಡಿವಿಷನ್ಗೆ ಏನ್ ಬೇಕು ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಒಟ್ಟಾಗಿ ನಾನು ಕೆಲಸ ಇದ್ದಾಗ ಒಂದು ದಿವಸ ಹೇಳಿಲ್ಲ. ಇಂಥ ಒಂದು ದೊಡ್ಡವರು ಪಾಟೀಲ್ಗೆ ಅವರು ಏನ ಒಂದು ತಮ್ಮ ಮನನೊಂದು ಹೇಳ್ತಾರಲ್ಲ, ಅದನ್ನ ಅವರು ತಿಳ್ಕೊಬೇಕಾಗತ್ತೆ. ಯಾಕಂದ್ರ ಈ ಶಾರದಾ ಪತ್ತಾರ ಅವರು ಹೋದಾಗ ಒಂದು ಮಾತನ್ನು ಹೇಳಿದ್ರು, ಇಲ್ಲ ನಮ್ಗ ಅಗೌರವದಿಂದ ಕಾಣ್ತಾರ ಅಂತಂದು, ಮಹಿಳೆಯರಿಗೆ ಅಗೌರವದಿಂದ ಕಂಡಾರ ಅಂತಂದು. ನಮ್ಮಲ್ಲಿ ಒಂಬತ್ತು ಮಂದಿ ಮಹಿಳೆಯರು ಅದಾರ. ಶೋಭಾ ಕಾಮದಾವರು, ಆರಿಬಾಯರು, ಅವರು ಪತ್ತ ಪತ್ತಾರವರು, ಹಾದಿಮನಿಯವರು, ವೀಣಾ ಅವರು, ಕೊಂಗಾರಿ ಅವರು, ಜಕ್ಕ ಅವರು, ಎಲ್ಲರೂ ಇಲ್ಲಿ ಅವ್ರಿಗೂ ಗೊತ್ತೈತೆ. ಮೀಟಿಂಗ್ ಮುನ್ಸಿಪಾಲಿಟಿ ಮೀಟಿಂಗ್ ನಡೆದ್ರ ಗೃಹ ಕಚೇರಿ ಬಂದ್ ಮಾಡಂತ ಹೇಳ್ತಿದ್ರು. ನಿಮ್ಗೆ ಎಲ್ಲಿ ಜಾಗ ಇಲ್ಲ ಅಂದ್ರೆ ಇಲ್ಲಿ ಗೃಹ ಕಚೇರಿ ಬಂದ್ ಕೂತ್ರಿ, ಇಲ್ಲ ಇಲ್ಲೇ ಇಲ್ಲಿ ಗೃಹ ಕಚೇರಿಯಲ್ಲಿ ಮೀಟಿಂಗ್ ಮಾಡ್ತಿದ್ವಿ. ಮೀಟಿಂಗ್ ಮಾಡಿದಾಗ ನಾವು ಯಾರ್ದು ಮಾತಲ್ಲ, ಯಾರ್ದಾರ ಒಂದು ನಮ್ಮ ಡಿವಿಷನ್ ಕೆಲಸ ಇಲ್ಲ ಅಂದ್ರೆ ಅವ್ರ ಡಿವಿಷನ್ ಬೇರೆ ಡಿವಿಷನ್ ಕೆಲಸ ಹಾಕ್ತಿದ್ವಿ. ಇಂಥ ಒಂದಿದ್ದಾಗ ಮನ ನೋದತ್ತಂತ ಅವ್ರಂತಾರ. ಮತ್ತೆ ಆಸೆ ಆಮೇಶಕ್ಕೆ ಹೋಗುವ ಹೋಗೋದ್ರಿಂದ ಅವ್ರಂತಾರ. ಅದು ಆಸೆ ಆಮೇಶ ಹೋದ್ರೆ ಅವ್ರ ಅದು ಅವ್ರಿಗೆ ಗೊತ್ತು, ಎದಕ್ಕೆ ಹೋಗೋದ ಗೊತ್ತಿಲ್ಲ ನಮಗ. ಇಂಥ ಒಂದು ವಿಚಾರದಾಗ ದೊಡ್ಡನಗೌಡರಿಗೆ ಅವರು ಹೇಳ್ತಾರಲ್ಲ, ಈಗ ಅವರು ಈ ಒಂದು ಏನೋ ಏನೋ ವಿಚಾರದಾಗ ಹೋಗ್ಯಾರ, ಆದ್ರೆ ಅದನ್ನ ನಾವು ಹೇಳ ಹೇಳಬೇಡ. ಆದ್ರ ಹಂಗೆ ಅಂತ ಹೋಗ್ಬೇಕಾಯ್ತಂದ್ರ ನಮ್ಮ ಎಲ್ಲ ಸದಸ್ಯರು ಕೂಡ ಒಂದ್ ಚರ್ಚೆ ಮಾಡ್ಬೋದಿತ್ತಲ್ಲ, ಇಲ್ರಿ ನಾವ್ ಇಲ್ಲೆಲ್ಲ ಹೋಗ್ತೀವಿ ಅಂತಂದು ಅವಾಗ ಹೇಳಕ್ ಹೇಳಕ್ ಬರ್ತಿತ್ತು, ಹಾಗೆ ಇರ್ತಿತ್ತು, ನಾವೆಲ್ಲ ಕೂಡ ಹೇಳ್ಬೋದಿತ್ತು. ದೊಡ್ಡ ನೋಡಿ ಹೇಳಕ್ ಸಾಧ್ಯ ಇತ್ತು ಎಲ್ಲ ಕೊಡ್ತೀಸಿ ಇಲ್ದೆ ಅವ್ರು ತಾಸು ಹೇಳ್ತಾರ, ಅವ್ರಿಗೆ ವಿಶ್ವಾಸ ತಗೊಂಡಿಲ್ಲ, ವಿಶ್ವಾಸ ತಗೊಂಡಿಲ್ಲ ಅಂತ ಹೇಳ್ತಾರ. ವಿಶ್ವಾಸ ತಗೊಂಡಿಲ್ಲ ಅಂದ್ರೆ ಇಲ್ಲಿ ಯಾರು ಮೀಟಿಂಗ್ ಬರ್ತಿದ್ದಿಲ್ಲ, ಅವ್ರು ವಿಶ್ವಾಸ ತಗೊಂಡಿಲ್ಲ ಅಂದ್ರ. ಇವತ್ತಿನ ದಿವಸ ಮೊನ್ನೆ ಇಲೆಕ್ಷನ್ ಆದ ನಂತರ ಸನ್ಮಾನ್ಯ ಶ್ರೀ ಪಿ ಸಿ ಗಡ್ಡಿಗೌಡರು ಅವತ್ತೆಲ್ಲ ಕೆನಾಲ್ದರಿದ್ರು, ವಿಜಯವಾಣಿಯವರು ಹೇಳಿದ್ರು, ಇಲ್ಲ ಒಂದ್ ಎರಡು ಮಾತು ಹೇಳಿದೆ ಅಂತಂದ್ರು. ಅವ್ರು ಹೇಳಿದ್ರು, ಇಲ್ಲ ಏನೇನೋ ಆಸೆ ಆಮೇಶ ಅಂತ ಆಮೇಶ ಅದು ಸ್ವಭಾವಕ್ಕೆ ಹೇಳೋದು. ಒಂದು ಪಕ್ಷದಾಗಿದ್ದು ಎಲ್ಲಾ ಡಿವಿಷನ್ ಕೆಲಸ ತಗೊಂಡು ತಮ್ಮ ಡಿವಿಷನ್ ನಲ್ಲಿ ಎಲ್ಲಾ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಯಾ ಏನಂತ ತಿಳಿಬೇಕು, ಏನಂತ ಹೇಳ್ಬೇಕು? ಈ ಒಂದು ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಯಾರಿಗೂ ದೊಡ್ಡಗೌಡ ಪಾಟೀಲ್ರು ಯಾವ ತಾರತಮ್ಯನೂ ಮಾಡಿಲ್ಲ, ಹಾಗೂ ಯಾರಿಗೂ ಅವಿಶ್ವಾಸನೂ ಮಾಡಿಲ್ಲ.
ಇಂಥ ಒಂದು ಸಂದರ್ಭದಲ್ಲಿ ಅವ್ರು ಹೋಗ್ಯಾರ ಅಂದ್ರ ಅದು ಅವ್ರಿಗೆ ತಿಳಿಬೇಕು, ಅವ್ರವ್ರಿರ್ಬೇಕು. ಮತ್ತೆ ಮುಂದೆ ಅವ್ರಿಗೆ ಒಂದು ಮಾತು ಹೇಳ್ಬೇಕಂದ್ರ, ಶಾರದಾ ಪತ್ತಾರ ಅವ್ರು ಇವತ್ತು ವೆಂಕಟೇಶ್ವರ ಇಲ್ಲ, ವೆಂಕಟೇಶ್ವರ ಇದ್ರೆ ವೆಂಕಟೇಶ್ವರ ಫೋನ್ ಅದಾವ. ಶಾರದಾ ಪತ್ತಾರ ಅವ್ರು ಅವ್ರು ಎಲ್ಲಿ ಇದ್ದಿದ್ದು ನಮ್ಗೆ ಲೊಕೇಶನ್ ಹಾಕ್ಯಾರ. ಮತ್ತೆ ಅವ್ರ ಗಂಡ ಮಗನ್ನ ಮುಟ್ಟಿ, ನಾವೇನು ಕರ್ದರಲ್ಲ ಅವ್ರಗ, ಮಗನ್ನ ಮುಟ್ಟಿ ಆಣಿ ಮಾಡಿ ಹೇಳೋಣ, ನಾ ಹೋಗಿ ನನ್ನ ಹೆಂಡತಿ ಕೂಡ ನಾ ಅಲ್ಲಿ ಇರ್ತೀನಿ, ನಾ ತೊಗೊಂಬರ್ತೇನೆ ಅಂತ ಮತ್ತೆ ಒಂದು ನಂಬರ್ ಕೊಟ್ಟೋಣ. ಆ ನಂಬರ್ ಸಹಿತ ನಿಮ್ಗೆ ಕೊಡ್ತೀವಿ. ಅವ್ರ ಕಡೆ ಇಲ್ಲ, ನಮ್ ಕಡೆ ಐತೆ ನಂಬರ್ ಕೊಟ್ಟಿದ್ದು. ಆ ನಂಬರ್ ನಮ್ಮ ಒಬ್ಬ ಸದಸ್ಯಗಳೈತೆ. ಅಕಸ್ಮಾತ್ ಇವತ್ತು ಇದ್ದಿದ್ರೆ ಲೊಕೇಶನ್ ಎಲ್ಲ ತೋರಿಸಿದ್ವಿ, ಅವ್ರು ಎಲ್ಲಿದ್ದಿದ್ದು, ಏನಿದ್ದಿದ್ದು, ಯಾರು ಮಾತಾಡಿದ್ದು ಎಲ್ಲಾ ತೋರಿಸಿದ್ವಿ ನಿಮ್ಗೆ. ಇವತ್ತು ನಮ್ಮ ವೆಂಕಟೇಶ ಇದಕ್ಕೆ ಹೋಗೋಣ, ಬೆಂಗಳೂರಿಗೆ ಹೋಗೋಣ. ಇಲ್ಲಿ ಬಂದಾಗ ಇನ್ನೊಮ್ಮೆ ಯಾರು ನಿಮ್ಗೆ ಆ ಲೊಕೇಶನ್ ಕೊಡ್ತೀವಿ, ಅವ್ರು ಹಾಕಿದಂತ ಲೊಕೇಶನ್ ಆ ನಂಬರ್ ಇಂದ. ಈ ಸಿದ್ಧಾಂತ ಕೂಡ ನಾ ಬರ್ತೀನಿ, ಇಲ್ಲಿ ನನ್ಗೆ ತಾಸು ಐತೆ, ನನಗೆ ಅಷ್ಟೈತೆ ಇಷ್ಟೈತೆ ಅಂತ ಹೇಳ್ತಾರ. ಮತ್ತೆ ತಾವು ಕಷ್ಟ ಇದ್ದಾಗ ನಮ್ಗೆ ಹೇಳ್ಕೊಂಡ್ರೆ ಕೇಳಿಲ್ಲ ಅಂತ ಹೇಳ್ತಾರ. ಸ್ವತಃ ಶಾರದಾಬಾಯಿ ಮತ್ತು ಅವ್ರ ಗಂಡ ಬಂದು ನಮ್ಮ ಹುಡುಗನ ಇವತ್ತು ಅಡ್ಮಿಷನ್ ಮಾಡಿಸ್ಬೇಕಂತ ರೊಕ್ಕ ಇಲ್ದ ಅಂದಾಗ ನಮ್ಗೆ ಯಾರ್ದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಐವತ್ತು ಸಾವಿರ ರೂಪಾಯಿ ಸ್ವತಃ ಅವ್ರು ಕೊಟ್ಟರು. ಈ ಮಾತು ಅವರೇ ಹೇಳ್ಯಾರ ನಮ್ಗ. ಶಾರದಾಬಾಯಿ ಪತ್ತಾರ ಅವರ ಇಲ್ಲಿಂದ ಊರ್ ಬಿಟ್ಟು ಹೋಗಿಂದ ಅವ್ರು ನಾವು ಭಾಳ ನಮ್ಗೆ ಹೆಲ್ಪ್ ಮಾಡ್ರು, ನಾವ್ ಬರ್ತೀವಿ ಅಂತ ಅಂತಾರಂತ ನಮ್ಮ ವೆಂಕಟೇಶ್ ಮುಂದೆ ಅಂದಾರ ಅವ್ರು. ಅದಕ್ಕ ಹಿಂಗಿದ್ದಾಗ ಸುಮ್ ಸುಮ್ಮನೆ ನಾವು ಮನದ ಮನದೊಂದೋಗಿವಿ ಹಾಗೂ ನಮ್ಗೆ ವಿಶ್ವಾಸ ತಗೊಂಡ್ಲ ಅದು ಶುದ್ಧ ಸುಳ್ಳು.
ದೊಡ್ಡಗೌಡರ ಪಕ್ಕದಲ್ಲಿರುವವರೇ ನಗರಸಭೆಯ ಆಡಳಿತ ಆಗೋದು ಬ್ಯಾಡ ಅಂತ ಹೇಳ್ಯಾರ ಅಂತ ಹೇಳಿ ಬಿಜೆಪಿ ಪಕ್ಷದ ನಗರಸಭೆ ಅಧ್ಯಕ್ಷ ಆಗೋದು ಬ್ಯಾಡ ಅಂತ ಹೇಳ್ಯಾರ, ಅವರೇ ಹೇಳ್ಯಾರ.
ಈಗ ನಾವ್ ಅದೀವಲ್ಲ, ನಾವ್ ಹೇಳಿ ಶಾರದಾ ಪತ್ತಾರದು ಹಂಗ ಯಾರ್ದು ಹೆಸರು ಅಂತ ಅವ್ರಿಗೆ ಗೊತ್ತಾಗತ್ತೆ.
ಅವ್ರ ಪಕ್ಕದಲ್ಲಿರುವವರೇ ಹೇಳ್ಯಾರ.
ಅಲ್ಲ, ಪಕ್ಕದ ನಾವೆಲ್ಲ ಇರ್ತೀವಿ. ಒಂದು ಒಂದ್ ದಿವಸ ಇರ್ತೀವಿ, ಒಂದ್ ದಿವಸ ಮನಸ್ಸು ಇರ್ತಾರ, ಒಂದ್ ದಿವಸ ಅಕ್ಕರು ಇರ್ತಾರ, ಒಂದ್ ದಿವಸ ನಮ್ಮ ಸವಿತಾ ಅವರು ಆರೋಗ್ಯ ಇರ್ತಾರೆ, ಸಾವಿರ ಮಗಳ ಅಂದ್ರೆ ಯಾರು ಅಂತ ಗೊತ್ತಾಗ. ಈಗ ನಾವೇನು ಹೆಸರು ಹೇಳಿ ಶಾರದಾ ಪತ್ತಾರ ಅವರು ಅವರು ಕಷ್ಟದಿದ್ದಾಗ ನಮಗೆ ಲೊಕೇಶನ್ ಕಳ್ಸಿ ನಂಬರ್ ಕೊಟ್ಟಾರ, ಅದು ಕೂಡ ಕೊಟ್ಟಿರ್ಬೇಕು ನಿಮ್ಗೆ. ಆ ನಮಗೆ ಸದ್ಯ ಊರಾಗಿಲ್ಲ, ನಿಮ್ಗೆ ಹಾಕ್ಸಿ ಸದ್ಯ ಎಲ್ಲರಿಗೂ ಹಾಕ್ಸಿ ನಿಮ್ಗೆ ಅವ್ರು ಏನು ಲೊಕೇಶನ್ ಕೊಟ್ಟಿದ್ದು ಹಂಗ ಹಂಗಿದ್ರೆ ಅನ್ರಿ.
ಈಗ ನಮ್ಮ ಅವಶ್ಯಕತೆ, ನಾನು ನನ್ನ ಫೋಟೋ ಕೊಟ್ಟಿದ್ರು, ಎಲ್ಲ ಮಾಡಿದ್ರು. ನನ್ನ ಅವಶ್ಯಕತೆ ಎಲ್ಲ ಸರ್ಕಾರ ನಾನು ಸತ್ತಿನ ಅಂತ ಹೇಳಿ ಪ್ರಚಾರ ಮಾಡಿದ್ರು. ಸರ್ಕಾರ ಓಟ್ ಯಾಕೆ ಬೇಕು ನಮ್ಗ? ಅದಕ್ಕ ನಮ್ಮ ಹಾಕಿಲ್ಲ. ಒಂದೇದ್ದು ನಮ್ಮ ಮುಖ ನೋಡಿ ಓಟ್ ಬಂದಿಲ್ಲ ದೊಡ್ಡ ಅಂತ. ಈ ಸಲ ತಾಕತ್ತು ಬಿಜೆಪಿ ಚಾಲೆಂಜ್ ಮಾಡೋದು ಹೋಗೋದು.
ಮಾಡ್ಯಾರ. ಈಗ ಶಾರದಾಬಾಯಿ ಪತ್ತಾರವರು
ಯಾರು ಮಾಡ್ಕೊಂಡು
ಸೋದರರಿಗೆ ನನ್ನ ನಮಸ್ಕಾರ. ನಿನ್ನೆ ಪೂಜಾರಿ ಯಲ್ಲಪ್ಪ ಅವರು ಅಥವಾ ಶಾರದಾ ಪತ್ತಾರ್ ಅವರು ಅವರು ಒಂದು ಸ್ಪಷ್ಟೀಕರಣ ಅಂದ್ರು. ಸ್ಪಷ್ಟೀಕರಣ ಕೊಡಂತದ್ ಅವಶ್ಯಕತೆ ನಾವ್ ಯಾರು ಏನು ಅಂದಿದ್ದಿಲ್ಲ. ತಾವೇ ಸ್ಪಷ್ಟೀಕರಣ ಅಂದ್ರು. ಯಾವ ವಿಷಯಕ್ಕೆ ಸ್ಪಷ್ಟೀಕರಣ ಕೊಟ್ರು ನಮ್ಗ್ ಗೊತ್ತಿಲ್ಲ. ನಾವ್ ಏನಾದ್ರೂ ಅವ್ರಿಗೆ ಅಂದಿದ್ವಿ ಅಂದ್ರ ಅದಕ್ಕೆ ಸ್ಪಷ್ಟೀಕರಣ ಅನ್ಬೋದಾಗಿತ್ತು. ಅವರು ಅವರು ಪಕ್ಷ ಬಿಟ್ಟು ಹೋಗ್ಬೇಕಾದ್ರ ಒಂದು ಪಕ್ಷ ನಿಷ್ಠೆ ಅವರಲ್ಲಿಲ್ಲ. ಮೊದಲು ನಮಗ ಪಕ್ಷ ನಿಷ್ಠೆ ಇರ್ಬೇಕು, ಆಮೇಲೆ ಶಾಸಕರ ಮೇಲೆ ನಂಬಿಕೆ ಇರ್ಬೇಕು. ಅವರಲ್ಲಿ ಯಾವುದೂ ಇಲ್ಲ. ಪಕ್ಷ ಬಿಟ್ಟು ಹೋಗ್ಬೇಕಾದ್ರ ಆ ಪಕ್ಷದಲ್ಲಿ ಇದ್ದಂತ ಸಿದ್ಧಾಂತಗಳನ್ನ ನಾವು ತಿಳ್ಕೊಂಡು ಅಲ್ಲಿ ನಾವು ಅದು ಪಕ್ಷ ನಮಗ ದ್ರೋಹ ಬಗ್ದೈತಿ, ಆ ಪಕ್ಷದಿಂದ ನಮಗ ಅನ್ಯಾಯ ಆಗೈತಿ ಅಂದಾಗ ಅದನ್ನ ಪಕ್ಷ ರಾಜೀನಾಮೆ ಕೊಟ್ಟು ನಾವು ಹೋಗಂತದ್ದು ನಮ್ಮ ಧರ್ಮ. ಆಮೇಲೆ ಶಾಸಕರಿಂದ ನಮಗ ಮನನೊಂದು ಬಂದೀವಿ ಅಂತ ಅವ್ರು ಹೇಳ್ತಾರಲ್ಲ, ಶಾಸಕರಿಂದ ಮನನೊಂದು ಬೇಕಾದ್ರೆ ನಾವು ಇಪ್ಪತ್ತೆರಡು ಮಂದಿ ಸದಸ್ಯರಿದ್ವಿ ಅಲ್ಲಿ. ಇಪ್ಪತ್ತೆರಡು ಮಂದಿ ಬಿಟ್ಟು ಅವ್ರೊಬ್ಬರಿಗೆ ನಾ ಆರೇ ಮಂದಿಗೆ ಮನನೊಂದು ಅಂತ ಕೆಲಸ ಏನ್ ಮಾಡಿದ್ರು ಶಾಸಕರು? ನಾನು ಅಧ್ಯಕ್ಷತೆ ಇದ್ದತ್ನ್ಯಾಗ ಮಂಜು ಶೆಟ್ರ್ ಇರ್ಬೋದು, ಗುರಮಣ್ಣರ್ ಇರ್ಬೋದು, ನಾವೆಲ್ಲಾರು ಅಧ್ಯಕ್ಷರು ಇದ್ದತ್ನ್ಯಾಗ ಎಲ್ಲಾರ್ಗೂ ಸಮನಾಗಿ ನಾವು ಇಪ್ಪತ್ತೆರಡು ಜನನು ಸಮನಾಗಿ ನಾವ್ ಅಲ್ಲಿ ಕೆಲಸ ಹಂಚಿಕೆ ಮಾಡೀವಿ. ಆಮೇಲೆ ಕೋವಿಡ್ನೊಳಗನು ಎಲ್ಲರಿಗೂ ಸಮನಾಗಿ ಕೆಲಸ ಹಂಚಿಕೆ ಮಾಡೀವಿ. ಬಂದಂತ ಹತ್ತು ಮೂರ್ ಲಕ್ಷನೋ ಹತ್ತು ಲಕ್ಷನೋ ಎಷ್ಟೇ ಬರ್ಲಿ, ಒಂದ್ ಲಕ್ಷ ಬಂದ್ರೆ ಯಾರ ಡಿವಿಷನ್ದಾಗ ಹೆಚ್ಚು ಕಡಿಮೆ ಕೆಲಸ ಎಲ್ಲಿರುತ್ತ ಅದನ್ನ ನೋಡಿ ನಾವು ಕೆಲಸ ಮಾಡೀವಿ. ಅಂತದ್ರೊಳಗ್ ನಾವ್ ಮನನೊಂದು ನನ್ನ ಸತ್ತಾಳ ಅಂತ ಅಂತ ಅವ್ರು ಹೇಳ್ತಾರಲ್ಲ, ಸತ್ತಿದ್ದಂತ ಹೇಳಿದ್ದವಾಗ ಅವ್ರ ಎಸ್ ಆರ್ ಎನ್ ಫೌಂಡೇಶನ್ ಹೋದೊಳಗ ಅದು ಅಂದಿದ್ದು ನಾವು, ಇವಾಗ ಅಲ್ಲ. ಆವಾಗಂದು ಅಲ್ಲಿ ಜನ, ಆ ವಾರ್ಡಿನ ಜನ ಗಲಾಟೆ ಮಾಡಿದ್ರು. ನಾವು ಶಾಸಕರು ಮಾಡಿಲ್ಲ, ಸದಸ್ಯರು ಮಾಡಿಲ್ಲ, ವೋಟ್ ಹಾಕಿದ ಮತದಾರರು ಮಾಡಿದ್ದಂಥದ್ದು ಅದು. ಹಾ, ಈಗ ನಾವು ಅಂದಿಲ್ಲ ಅದನ್ನ. ಈಗ ಯಾಕೆ ಅವ್ರು ಆ ವಿಷಯ ಪ್ರಸ್ತಾವನೆ ಮಾಡ್ಬೇಕು? ಒಳ್ಳೆ ನಾವು ಕರ್ದಿಲ್ಲ. ಅವ್ರು ಯಾರೋ ಮಧ್ಯಸ್ಥಿಕೆಯಿಂದ ಮತ್ತೆ ದೊಡ್ಡನಗೌಡ್ರ ಹತ್ರ ಬಂದು ನನಗ ಅಲ್ಲಿ ನನಗ್ ಸಹಾಯ ಮಾಡ್ತೀನಿ ಅಂತ ನವಲಿ ಹಿರೇಮಠರು ಕರೆದಿದ್ರು, ನನಗ್ ಮಾಡ್ಲಿಲ್ಲ, ಅನ್ಯಾಯ ಆಗೈತಿ, ನಾ ಮತ್ತೆ ಸಾಹೇಬ್ರ ಹತ್ರ ಬರ್ತೀನಿ ಅಂತ ಅವ್ರು ಬಂದ್ರು. ಬಂದ ಹೊತ್ನ್ಯಾಗ ತಮ್ಮ ನೋವು, ತಮ್ಮ ವೈಯಕ್ತಿಕ ವಿಷಯಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು. ಹಂಚ್ಕೊಂಡಾಗ ನಾನೇನಂದೆ, ಆಯ್ತಪ್ಪರ ಎಲ್ರದು ಇದ್ದದ್ದೇ ಇದು, ಆದ್ರ ಅದನ್ನ ನಿಧಾನವಾಗಿ ಪರಿಹಾರ ಮಾಡ್ಕೊಂತ ಹೋಗೋಣ, ಅದೇನ್ ದೊಡ್ಡ ಸಮಸ್ಯೆ ಅಲ್ಲ ಅಂತ ನಾನ್ ಹೇಳ್ಕೊಂತ ಬಂದೀನಿ. ನನಗೂ ಮೆಸೇಜ್ ಮಾಡ್ಯಾರ ಅವರು, ಎಲ್ಲದೂ ಮಾಡ್ಯಾರ. ಆದ್ರ ನಾವ್ ಅದನ್ನ ಹೇಳಕ್ ರೆಡಿ ಇಲ್ಲ. ಯಾಕಂದ್ರ ಅವ್ರವ್ರು ಮನಿ ವೈಯಕ್ತಿಕ ವಿಷಯ, ಅದು ವೈಯಕ್ತಿಕ ಅಂತಾನ ಇಟ್ಕೊಳ ಇಟ್ಕೊಂತೀವಿ ನಾವು. ಅವ್ರೇನ್ ರಾಜಕೀಯದೊಳಗ ತಂದು ಸೇರ್ಸಲ್ಲ. ಆಮೇಲೆ ಮನನೊಂದಾಯ್ತಂದ್ರ ಅವ್ರಿಗೊಬ್ಬರಿಗೆ ವೈಯಕ್ತಿಕ ಟಾರ್ಚರ್ ಸಾಹೇಬ್ರು ಏನ್ ಮಾಡಿರ್ತಾರ, ಅದು ಬೇಕಲ್ಲ. ಯಾಕ ಅವ್ರ ಮೇಲೆ ಸುಮ್ನೆ ಸುಮ್ನೆ ಆಪಾದನೆ ಮಾಡ್ಬೇಕು? ಹಾ, ಸುಮ್ನೆ ಅಲ್ಲ ಅದು ಆಪಾದನೆ.
ನಾನು ಒಂದು ಪಕ್ಷ ಬಿಟ್ಟು ಬಂದವ್ರು ನಾವು, ನಮಗೂ ಮನ ನೊಂದಿತ್ತು. ಐದು ವರ್ಷ ನಾನು ಎರಡೂವರೆ ವರ್ಷ ನಾನು ಅಲ್ಲಿ ಇದ್ದೊತ್ನ್ಯಾಗ ಜಗಳ ಮಾಡಿ ಎರಡೂವರೆ ವರ್ಷ ನಾನು ಆ ಶಾಸಕರ ಮನೆಗೆ ಹೋಗ್ಲಿಲ್ಲ. ಆದ್ರೂ ನಾ ಪಕ್ಷದಲ್ಲಿದ್ದೆ. ಪಕ್ಷದಾಗಿದ್ದು ನಾನು ಅಲ್ಲಿ ಎರಡು ಸರಿ ಅಧ್ಯಕ್ಷರಾದ ನಾನು ಸ್ವತಃ ಹೋಗಿ ಕೈ ಎತ್ತಿ ಆ ಪಕ್ಷ ನಿಷ್ಠೆ ಮುಗಿದು ಐದು ವರ್ಷ ನಾನು ಅವಧಿ ಮುಗಿಯೋರ್ಗೆ ಅಲ್ಲಿದ್ದ ಅವಧಿ ಅವಧಿ ಮುಗಿದ ಮೇಲೆ ನಾನು ರಿಸೈನ್ ಮಾಡಿ ಇಡೀ ನಮ್ಮ ಸಮುದಾಯ ತಾಲೂಕಿನ ಜನ ನನ್ನ ವೋಟರ್ಸ್ ಕೇಳಿ ನಾ ಪಕ್ಷ ಬದಲಾವಣೆ ಮಾಡಿನೇ ಹೊರತಾಗಿ ಮತ್ತೊಂದಿಲ್ಲ. ಆ ಟೈಮಿಗೆ ಎಲ್ರು ಇದ್ರು ನನ್ನ ಜೊತೆ. ಇದು ಎಲ್ರಿಗೂ ಸತ್ಯವಾದ ಮಾತು, ಗೊತ್ತಿದ್ದಿದ್ದು. ಇದು ಸರ್ಕಲ್ ನಲ್ಲಿ ಓಪನ್ ಆಗಿ ನಾವು ವೇದಿಕೆ ಹಾಕಿ ಪಕ್ಷ ಸೇರ್ಪಡೆ ಆಗಿದ್ವಿ. ಇದು ತಮ್ಮೆಲ್ಲರ ಗಮನಕ್ಕೂ ಐತಿ, ಎಲ್ರಿಗೂ ಗೊತ್ತೈತಿ. ಅದು ಒಂದು ಪಕ್ಷದ ಶಿಷ್ಟಾಚಾರ. ಅದು ಬಿಟ್ಟು ನಾನು ಮನ್ಸಿಗೆ ಬಂದಾಗ ಹೋಗ್ತೀನಿ, ಮನ್ಸಿಗೆ ಬಂದಾಗ ಬರ್ತೀನಿ ಅಂದ್ರ ಅದಕ್ಕ ಇವತ್ತು ಜನಸಾಮಾನ್ಯರು ಮಾತಾಡ್ಬೋದು, ಸಾರ್ವಜನಿಕರು ಮಾತಾಡ್ಬೋದು, ನಾವು ಮಾತಾಡ್ಬೋದು. ಒಂದ್ ಯಾವ್ದೋ ಆಸೆ ಆಮಿಷಕ್ಕೆ ಹೋಗ್ಯಾರ ಅಂತ ಸಹಜ ಅದು. ಅವ್ರು ಎದಕ್ ಹೋಗ್ಯಾರೋ ನಮ್ಗ್ ಗೊತ್ತಿಲ್ಲ. ಆದ್ರೆ ತಮ್ಮಷ್ಟು ತಮ್ಮ ಭಾವನೆ, ತಮ್ಮ ಆ ವೈಯಕ್ತಿಕ ಅದು ಒಂದು ಮನಸ್ಸಿನಲ್ಲಿ ದುಗುಡ ಅಂತಾರಲ್ಲ, ತಮ್ಮಷ್ಟು ತಾವ್ ಅನ್ಕೊಂಡಾರೆ ವಿನ ನಾವ್ ಯಾರು ಅಂದಿಲ್ಲ, ಅದು ಅನ್ನಕ್ಕೂ ಹೋಗಲ್ಲ. ಅವ್ರು ಎದಕ್ ಹೋಗ್ಯಾರೋ ಗೊತ್ತಿಲ್ಲ. ಅಲ್ಲಿ ಆದ್ರೂ ಅವ್ರು ಒಳ್ಳೆ ಸ್ಥಾನಮಾನ ಗಳಿಸಿ ಅವ್ರೇನು ಅಲ್ಲಿ ತಮ್ಮ ವಾರ್ಡಿನ ಅಭಿವೃದ್ಧಿ ಮಾಡ್ತಾರ, ಅದು ಮಾಡಿದ್ರೆ ನಮ್ಗೆ ಇನ್ನೂ ಖುಷಿ ಐತಿ, ಮಾಡ್ಲಿ ಅಂತ ನನ್ನ ಎರಡು ಮಾತು ಹೇಳಿ ಮುಗಿಸ್ತೀನಿ.
ಎಲ್ಲ ದೃಶ್ಯ ಮಾಧ್ಯಮದ ಮಾಧ್ಯಮದ ನನ್ನ ಗೆಳೆಯರಿಗೆ ಸಂಜೆಯ ಶುಭಾಶಯಗಳು. ನಿನ್ನೆ ದಿವಸ ನಮ್ಮ ಜೊತೆ ಇರುವಂತ ಬಿಜೆಪಿ ಪಕ್ಷದಿಂದ ಈಚೆಗೆ ತಾನೇ ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸುವಂತ ನಮ್ಮ ಸದಸ್ಯರು ನಿನ್ನೆ ದಿವಸ ನಮ್ಮ ಮಾಜಿ ಶಾಸಕರಾದ ದೊಡ್ಡನಗೌಡ ಪಾಟೀಲ್ ಅವರಿಗೆ ಅವರ ಬಗ್ಗೆ ನಮ್ಮ ನಮ್ಮ ಸದಸ್ಯರನ್ನ ಗಮನಕ್ಕೆ ತಗೊಂಡಿಲ್ಲ ನಿಮ್ಮ ಮಾತನ್ನು ಅವ್ರ ಕಡೆಯಿಂದ ಹೇಳಿದರು. ಆದ್ರೆ ನಾನು ಕಳೆದ ಹತ್ತು ವರ್ಷದಿಂದ ನಮ್ಮ ಮಾಜಿ ಶಾಸಕರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಅವ್ರು ಯಾವ ಸದಸ್ಯರು ಕೂಡ ಇಲ್ಲಿ ಬಂದ್ರ ಅವ್ರ ಜೊತೆ ನಯ ವಿನಯದಿಂದ ಮಾತಾಡೋದಾಗ್ಲಿ, ಅವ್ರ ವಾರ್ಡಿನಲ್ಲಿ ಏನಾದರೂ ಕೆಲಸ ಇದ್ರ ಇಮಿಡಿಯೇಟ್ ಸ್ಪಂದಿಸಿದಾರೆ. ಸ್ಪಂದಿಸಿ ತುರ್ತು ಕೆಲಸ ಆಗುವ ರೀತಿ ಅವ್ರು ನೋಡ್ಕೊಂಡಿದ್ದಾರೆ. ನಾನು ಅಧ್ಯಕ್ಷರಿರ್ಬೋದು, ಹಮದೇಳವ್ರು ಇರ್ಬೋದು, ಗುರು ಲಕ್ಷ್ಮಣ ಇರ್ಬೋದು, ಯಾವ್ದಾದ್ರು ಸದಸ್ಯರು ಏನಾರ ಕೆಲಸ ಇದೆ ಅಂತ ಬಂದ್ರೆ ಇಮಿಡಿಯೇಟ್ ನಮ್ಗೆಲ್ಲರಿಗೂ ಫೋನ್ ಮಾಡಿ ಹೇಳಿ ನಮ್ಮ ಮಾಜಿ ಸದಸ್ಯರಿಗೆ, ನಮ್ಮ ಹಳೆಯ ಸ್ನೇಹಿತರಿಗೆ ಕೆಲಸ ಮಾಡಿಸ್ಕೊಟ್ರ. ಅದಾಗಿನೂ ಅವ್ರು ಯಾವ ದೃಷ್ಟಿಯಿಂದ ಈ ಮಾತು ನಿನ್ ಹೇಳಿದ್ರೋ ಗೊತ್ತಿಲ್ಲ, ನಮ್ಗೆ ನಿಜವಾಗ್ಲೂ ಅದು ಆಸೆ ಅಸಹ್ಯ ಅನ್ಸುತ್ತೆ. ಮತ್ತೆ.